Hi guys, welcome or welcome back to our YouTube channel. ಹೆಂಗದಿರೆಲ್ಲರೂ? I hope ನೀವು ಆರಾಮದಿರ ಅಂತ ಅನ್ಕೊಂತೀವಿ. ನಾವು ಮಸ್ತ್ ಅದೀವಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ಎಷ್ಟು ಮೂರು ಗಂಟೆ ಆಯಿತು ಹೋಗುವಾಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ. ಹಂಗೆ ಊರಿಂದ ನಮ್ಮ ಅತ್ತೆ ಅವರೆಲ್ಲರೂ ಬಂದಾರ. ಆಮೇಲೆ ನಮ್ಮ ಲಿಟಲ್ ಚಾಂಪ್ ನಮ್ಮ ದೀರಜ್ ಬಂದಿದ್ದಾನ. ಟೈಮ್ ಸ್ಪೆಂಡ್ ಆಗ್ತೈತಿ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಇವಾಗ ಜಸ್ಟ್ ಮನೆಗೆ ಬಂದೆ ರೀ ನಾ, ಡ್ಯೂಟಿ ಎಲ್ಲ ಮುಗಿಸ್ಕೊಂಡು. ಅವರು ಇರ್ತಾರೆ ಅಂದ್ಕೊಂಡು ಅಲ್ಲಿಂದ ವಿಡಿಯೋ ಮಾಡ್ಕೊಂಬರ್ಬೇಕು ಧೀರಜಂದ ಅಂತ ಅಂದ್ಕೊಂಡೆ. ಬಟ್ ಅವರಿಲ್ಲ, ಔಟ್ ಸೈಡ್ ಎಲ್ಲೋ ಹೊರಗೆ ಹೋಗ್ಯಾರ. ಅವ್ರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರು ಬರೋಷ್ಟರಲ್ಲಿ ನನ್ನ ಹಸ್ಬೆಂಡು ಬರ್ತಾರೆ, ಸೊ ಅವರು ಇದರಲ್ಲಿ ಜಾಯ್ನ್ ಆಗ್ತಾರೆ. ಅವರು ವಿಡಿಯೋ ಕ್ಲಿಪ್ ಮಾಡ್ಕೊಂಬಂದಿದ್ರೆ ಅಟ್ಯಾಚ್ ಮಾಡ್ತೀನಿ, ಇಲ್ಲಾಂದರೆ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರಲ್ಲ, ಅದೇ ವಿಡಿಯೋ ಕಂಟಿನ್ಯೂ ಆಗ್ತೈತಿ. ಅವ್ರು ಬಂದಮೇಲೆ ಸಿಗ್ತೀನಿ. ಕಾಲು ಜರಿತಾವ. ದೀರಜ್ ಹಾಯ್, ಎಲ್ಲೋಗಿದ್ರಿ? ಹಾಯ್ ರೀ.
ಹಾಯ್. ಹಾಯ್.
ಇದ್ರಿ ಬರ್ರಿ ಅಪ್ಪ.
ಬಿಸ್ಕೆಟ್ ಕೊಡು, ಬಿಸ್ಕೆಟ್. ಏನ್ ತಂದಿವಿ?
ಏನು ತಂದಿರಿ ಅಪ್ಪ?
ಜ್ಯೂಸು, ಬಿಸ್ಕೆಟ್ ತಿಂದಿವಿ.
ಬಿಸಿ ತಣ್ಣಿ ಬಿಸಿ ತೋರಿಸ್ಲಾ ನಿಂಗ?
ತೋರಿಸ್ರಿಪ್ಪ.
ತೋರಿಸ್ತೀನಿ.
ಹಾಂ.
ಅದು ಅಳಾಕತ್ಬಿಟ್ಟದ ಹುಡುಗಿ ನಾನು ನೋಡಿ. ಜೀಪ್ ತೆಗಿಲೇ.
ಬರ್ರಿ ಇಲ್ಲಿ, ಇಲ್ಲಿ ತಂಬರ್ರಿ, ಇಲ್ಲಿ ತೆಗೆದು ಕೊಡ್ತೀನಿ.
ತೆಗಿ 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 ತಗೊಂಬಲ್ಲಿ.
ತೋರ್ಸ್ ತೋರ್ಸಕ್ಕಿಗೆ.
ದೂಸ್ತು ದೂಸು
ಹೂವ ಯಾರು ಕೊಡ್ಸಿದ್ರು ಅವನ್ನೆಲ್ಲ?
ಕಾಕ ಇನ್ನೊಂದು ಐತಿ ಈಗ.
Nice, super super. Wow, ನನಗನಿದು ಹಾಂ
ನಿಂಗಲ್ಲ, ನಂಗ.
Emotional damage.
ನಂಗೆ ಕೊಡಂಗಿಲ್ಲ ನೀನು?
ಕೊಟ್ಟಿಲ್ಲ.
ಸ್ವಲ್ಪ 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 ಇದು ಸ್ವಲ್ಪ ಅಂತ ಹೇಳಕ್ಕೆ ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ ಇಟ್ಟ.
ಸ್ವಲ್ಪ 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 ಇದ
ಇಷ್ಟ ಕೊಡ್ತೀವಿ ನಂಗೆ?
ಹ್ಞೂ, ಮತ್ತೆ ಸ್ವಲ್ಪ ಐತದ
ದೊಡ್ಡ ದೊಡ್ಡ ರೀತಿ
ನಂಗೂ ಸ್ವಲ್ಪ ಕೊಡ್ಬೇಕಂತಪ್ಪ.
ಕೊಡ್ತೀನಿ ಆಂಟಿ.
ಕೊಡ್ತೀನಾ?
ನೀ ಹಾಡು ಹಾಡ್ಕೊಂತ ಹೇಳ್ಕೊಡ್ಬೇಕಂತ. ಹಾ, ಏ ಥು,
ಹಿಂಗ
ಹಾಡು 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 ಹೇಳ್ಕೊಂತ ಹೇಳ್ಬೇಕು ನನಗ.
ಹಿಂಗ ಹಾಕುದದ. ಹಿಂಗ ಹಾಕ್ರ.
ಹಾಡು ಹೇಳ, ಹಿಂಗೆ ಹೆಂಗೆ ಕುಣಿತಾರ, ಹಿಂಗೆ ಹಿಂಗೆ ಹೆಂಗ ಹಾಡು ಹಾಡ್ಕೊಂತ ನೀ ಹಾಡು, ನಾ ಮಾಡ್ತೀನಿ ಜೊತೆ.
ಹಿಂಗ
ಹಾಡು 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 ನೀನು ಹಾಡು ಹೇಳ್ಕೊಂತ ಮಾಡ ಅಂದ್ ನಾನು ಮಾಡ್ತೀನಿ.
ಹಿಂಗ ಹಿಂಗ ಹಾಡು ಎಲ್ಲ.
ಹಾಡು ಹೇಳ್ಕೊಂತ ಹಂಗೆ ಮಾಡ್ಬೇಕು ನೀನು. ಮತ್ತೇನು ಹಾಡು ಏನದ ಹಾಡು?
ಬೆಲ್ಲ ಬೆಲ್ಲ
ಬೆಳ್ಳ ನೀ ಹಾಡ, ನಾನು ನಿನ್ ಜೊತೆ ಮಾಡ್ತೇನೆ. ಹಾ, ಬೆಳ್ಳಕ್ಕೆ ಏನು
ಬೆಳ್ಳ ಬೆಳತನ ಕನಸಲಿ ಕಾಡ್ತಾಳ ಗಿಣಿಯ ಮೂಗಿ.
ಮತ್ತೇನು ಹಾಡು ಏನದ ಹಾಡು?
ಬೆಲ್ಲ ಬೆಲ್ಲ
ಬೆಳ್ಳ ನೀ ಹಾಡ, ನಾನು ನಿನ್ ಜೊತೆ ಮಾಡ್ತೇನೆ. ಹಾ, ಬೆಳ್ಳಕ್ಕೆ ಏನು?
ಬೆಲ್ಲ.
ಬೆಲ್ಲ ಬೆಲ್ಲ ಸಿಂಗಲ್ ಕಾಳು ಕಡ್ಲಿ ಪೂರಿ. ನೀ ಹಾಡ ಕುಂತವ ನೋಡ ಬೆಳ್ಳಕ್ಕಿ ಕುಂತವನೋ.
ಅಲ್ಲೇಪ್ಪ, ಓಯ್ ವಿಡಿಯೋ ಮಾಡತ್ತೀನಲ್ಲ, ಅದಕ್ಕೆ ನನ್ನೊಮ್ಮೆ ನೋಡ್ತಾನ, ಹೆಜ್ಜೆ ಒಮ್ಮೆ ಹಾಕ್ತಾನ.
ಹ್ಯಾಂಗ ನೀ ಹೇಳ್ಕೊಡ, ಹಾಡು ಹಾಡ್ಕೊಂತ ಹೇಳ್ಕೊಡೋ. ನೀ ಏನ್ ಮಾಡಿರೋ
ಹಿಂಗ ಹಾಕೋದದು.
ಮತ್ ಮುಂದ
ಹಾಡು ಗೊತ್ತಿಲ್ಲ ಅಂತ ಕಾಕಾಗ ಹೇಳ್ಯಾರ ಕೊಡು, ಹಾಡ್ತಾನವ.
ಬೆಳ್ಳ ಬೆಳತನ ಕನಸಲಿ ಕಾಡ್ತಾಳ ಗಿಣಿಯ ಮೂಗಿನ್ಯಾಕಿ.
ಕುಂತ ಹೇಳ ನೀನು.
ಕುಂತೇನು.
ಹಾಡು ಹೇಳ್ಕೊಂತ ನಿಮ್ ನೀ ಹಾಡು ಹೇಳ, ನಾ ಡ್ಯಾನ್ಸ್
ಬೆಲ್ಲ ಟನ್ ಟನ್ ಟನ್.
ಹಿಂಗ.
Bye bye, tata, good bye, गया.